ನಮಸ್ಕಾರ ಸ್ನೇಹಿತರೆ, ಇಂದಿನಿಂದ ಮುಂದಿನ ಹದಿನೇಳು ವರ್ಷಗಳು ಈ ಏಳು ರಾಶಿಯವರಿಗೆ ಶ್ರೀಮಂತಿಕೆಯ ಪ್ರವೇಶವಾಗ್ತಾ ಇದ್ದು ಹೆಜ್ಜೆ ಹೆಜ್ಜೆಗೂ ಕೂಡ ವಿಜಯ ಮಾಲೆ ಅನ್ನೋದು ಸಿಗ್ತಾ ಹೋಗುತ್ತೆ. ಸಾಯಿಬಾಬರ ಕೃಪಾಶೀರ್ವಾದದಿಂದ ಗುರುಬಲ ಇವರಿಗೆ ಶುರುವಾಗಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಸಾಯಿಬಾಬರಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತವಾದ ಪರಿಹಾರವನ್ನು ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿಯವರ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಇಂದಿನಿಂದ ಮುಂದಿನ ಹದಿನೇಳು ವರ್ಷಗಳು ಈ ಏಳು ರಾಶಿಯವರಿಗೆ ಗುರುಬಲ ಇರೋದ್ರ ಜೊತೆಗೆ ಹೆಜ್ಜೆ ಹೆಜ್ಜೆಗೂ ಕೂಡ ವಿಜಯ ಮಾಲೆ ಸಿಗ್ತಾ ಹೋಗುತ್ತೆ. ಶ್ರೀಮಂತಿಕೆಯ ಪ್ರವೇಶ ಇವರ ಜೀವನದಲ್ಲಿ ಆಗೋದ್ರ ಜೊತೆಗೆ ಸಾಯಿಬಾಬರ ಕೃಪಾಶೀರ್ವಾದ ಇವರಿಗೆ ಸಿಗ್ತಾ ಇದೆ. ಹೀಗಾಗಿ ಈ ರಾಶಿಯವರಿಗೆ ಅದೃಷ್ಟದ ದಿನಗಳು ಸಿಗ್ತಾ ಇದ್ದು ಆರ್ಥಿಕ ಲಾಭವನ್ನ ಈ ರಾಶಿಯವರು ನೋಡ್ತಾರೆ. ಇವರಿಗೆ ಅದೃಷ್ಟದ ದಿನಗಳು ಶುರುವಾಗ್ತಿರೋದ್ರಿಂದ, ಆರ್ಥಿಕವಾಗಿ ಲಾಭವನ್ನ ಪಡಿತಾ ಇರೋದ್ರಿಂದ ಮುಟ್ಟಿದ್ದೆಲ್ಲ ಬಂಗಾರವಾಗುವ ಕಾಲ ಸನ್ನಿಹಿತವಾಗಿದೆ. ವ್ಯವಹಾರದಲ್ಲಿ ಇವರು ಸಾಕಷ್ಟು ಪ್ರಗತಿಯನ್ನ ಕಾಣ್ತಾರೆ. ಎಷ್ಟು ದಿನ ಅರ್ಧಕ್ಕೆ ನಿಂತಿದ್ದಂತಹ ಕೆಲಸ ಕಾರ್ಯಗಳು ಮರು ಪ್ರಾರಂಭವನ್ನ ಪಡ್ಕೊಳ್ತವೆ ಅಂತ ಹೇಳ್ಬಹುದು. ಆ ಕೆಲಸ ಕಾರ್ಯಗಳಲ್ಲಿ ನೀವು ಈ ಸಮಯದಲ್ಲಿ ಉತ್ತಮ ಫಲಿತಾಂಶಗಳನ್ನ ತರ್ಕೊಳ್ಬಹುದು. ಆ ಕೆಲಸ ಕಾರ್ಯಗಳಲ್ಲಿ ನೀವು ಈ ಸಮಯದಲ್ಲಿ ಉತ್ತಮ ಫಲಿತಾಂಶಗಳನ್ನ ಕಾಣಬಹುದು. ಮನಸ್ಸಿಗೆ ನೆಮ್ಮದಿ ನೀಡ್ತಕ್ಕಂಥ ಸಕಾರಾತ್ಮಕ ಪರಿಣಾಮಗಳು ಇನ್ಮುಂದೆ ನಿಮ್ಮ ಜೀವನದಲ್ಲಿ ನಡೀತಾ ಹೋಗುತ್ತೆ. ಕುಟುಂಬದಲ್ಲಿ ನೀವು ಸಂತಸದ ಕ್ಷಣಗಳನ್ನ ಕಳಿತೀರಾ. ಇನ್ನು ಈ ರಾಶಿಯ ವಿದ್ಯಾರ್ಥಿಗಳ ಜೀವನ ಅತ್ಯುತ್ತಮವಾಗಿದ್ದು ಈ ಸಂದರ್ಭದಲ್ಲಿ ನೀವು ಪರೀಕ್ಷೆಗಳಿಗೆ ತಯಾರಿಯನ್ನ ನಡೆಸ್ತಾ ಇದ್ರೆ ಖಂಡಿತವಾಗಿಯೂ ಕೂಡ ನೀವು ಪರೀಕ್ಷೆಯಲ್ಲಿ ಪಾಸ್ ಆಗ್ತೀರಾ, ಉತ್ತಮ ಫಲಿತಾಂಶವನ್ನ ನೀವು ಕಾಣ್ತೀರಾ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ. ಮದುವೆ ಆಗ್ತೇ ಇರ್ತಕ್ಕಂಥವರಿಗೆ ಮದುವೆಯ ಯೋಗ ಕೂಡಿ ಬಂದಿದ್ದು, ಅಂದ್ರೆ ಕಂಕಣ ಭಾಗ್ಯ ಕೂಡಿ ಬಂದಿದ್ದು, ಮದುವೆಯ ಪ್ರಸ್ತಾಪಗಳು ಕೇಳಿ ಬರಬಹುದು. ಈ ಸಂದರ್ಭದಲ್ಲಿ ಉತ್ತಮ ವಧುವರರ ಅನ್ವೇಷಣೆಯಲ್ಲಿ ತೊಡಗಿರ್ತಕ್ಕಂಥವರಿಗೆ ಉತ್ತಮ ರೀತಿಯಲ್ಲಿ ವಧುವರರು ಸಿಗ್ತಾರೆ ಅಂತ ಹೇಳ್ಬಹುದು. ಇನ್ನು ಮಕ್ಕಳಾಗದೇ ಇರ್ತಕ್ಕಂಥ ದಂಪತಿಗಳಿಗೆ ಅವರ ಎಲ್ಲಾ ಸಮಸ್ಯೆಗಳು ಕೂಡ ಇಲ್ಲಿಗೆ ಶಮನವಾಗುತ್ತೆ. ಇವರಿಗೆ ಪುತ್ರ ಸಂತಾನದ ಯೋಗ ಇದೆ. ಹೊಸದಾಗಿ ವ್ಯಾಪಾರ ವ್ಯವಹಾರವನ್ನ ಆರಂಭ ಮಾಡ್ಬೇಕು ಅನ್ಕೊಳ್ಳೋರು ಕೂಡ ಆರಂಭ ಮಾಡಬಹುದು. ಈ ಸಂದರ್ಭದಲ್ಲಿ ನೀವು ಹೊಸದಾಗಿ ಯಾವುದೇ ರೀತಿಯ ವ್ಯಾಪಾರ ವ್ಯವಹಾರವನ್ನ ನೀವು ಪಾಲುದಾರಿಕೆಯಲ್ಲಿ ಆರಂಭ ಮಾಡಿದ್ರು ಕೂಡ ಉತ್ತಮ ಲಾಭವನ್ನ ಪಡೆದುಕೊಳ್ತೀರಾ. ಯಾಕಂತ ಅಂದ್ರೆ ನಿಮ್ಗೆ ಬದುಕಿನಲ್ಲಿ ಮುಟ್ಟಿದ್ದೆಲ್ಲ ಬಂಗಾರವಾಗುವ ಕಾಲ ಇದು ಅಂತ ಹೇಳ್ಬಹುದು. ಚಿನ್ನದಲ್ಲಿ ನೀವು ಸಾಕಷ್ಟು ಲಾಭವನ್ನ ಪಡೆದುಕೊಳ್ತೀರಾ. ಹೀಗಾಗಿ ಚಿನ್ನ ಖರೀದಿಯ ಯೋಗ ನಿಮ್ಗೆ ಇರೋದ್ರಿಂದ ಈ ಸಮಯದಲ್ಲಿ ನೀವು ಚಿನ್ನ ಖರೀದಿ ಮಾಡ್ಬೇಕು ಅನ್ಕೊಂಡಿದ್ರೆ ಖಂಡಿತವಾಗಿಯೂ ಖರೀದಿ ಮಾಡಿ. ಈ ಸಮಯದಲ್ಲಿ ನೀವು ಚಿನ್ನವನ್ನ ಖರೀದಿ ಮಾಡಿದ್ದೇ ಆದಲ್ಲಿ ಅದರಿಂದ ನಿಮ್ಗೆ ಸಾಕಷ್ಟು ಲಾಭ ಇದೆ ಅಂತ ಹೇಳ್ಬಹುದು. ಇನ್ನು ವಿದೇಶಿ ಪ್ರಯಾಣದ ಯೋಗ ಈ ರಾಶಿಯ ಜನರಿಗೆ ಕೂಡಿ ಬಂದಿದ್ದು, ನೀವು ಪ್ರವಾಸಕ್ಕಾಗಿ ಅಥವಾ ಮಕ್ಕಳ ವಿಚಾರಕ್ಕಾಗಿ ವಿದೇಶಕ್ಕೆ ಹೋಗಿ ಬರುವ ಒಂದು ಸನ್ನಿಹಿತ ಅಂದ್ರೆ ಒಂದು ಸಂದರ್ಭ ಎದುರಾಗಿದೆ ಅಂತ ಹೇಳಬಹುದು. ಈ ಸಂದರ್ಭದಲ್ಲಿ ನಿಮ್ಮ ವಿದೇಶಿ ಪ್ರಯಾಣದ ಕನಸು ಕೂಡ ಕೈಗೂಡುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಇನ್ನು ಈ ರಾಶಿಯವರಿಗೆ ಇಷ್ಟು ದಿನ ಇದ್ದಂತಹ ಸವಾಲುಗಳು, ಸಮಸ್ಯೆಗಳು ಇನ್ಮುಂದೆ ಇರೋದಿಲ್ಲ, ಎಲ್ಲವೂ ಕೂಡ ನಿವಾರಣೆಯಾಗತ್ತೆ. ಇದರ ಜೊತೆಗೆ ಶ್ರೀಮಂತಿಕೆಯ ಪ್ರವೇಶ ನಿಮ್ಮ ಜೀವನದಲ್ಲಿ ಆಗತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ಏಳು ರಾಶಿಗಳು ಯಾವುವು ಅಂದ್ರೆ ಕುಂಭ ರಾಶಿ, ಧನುರ್ ರಾಶಿ, ವೃಶ್ಚಿಕ ರಾಶಿ, ಮೀನ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ಕೊನೆಯದಾಗಿ ಕರ್ಕಟಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಸಾಯಿ ಬಾಬಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.